ಸದಾ ಮಂಜು ಮುಸುಕಿದ ವಾತಾವರಣ ಅಂತ ಏನು ಹೇಳ್ತೀವಲ್ಲ, ಆ ರೀತಿಯ ಪ್ರದೇಶ ಇದು. ಇಲ್ಲಿ ಮಂಜು ಹೇಗೆ ಆವರಿಸ್ಕೊಂಡಿದೆ ಅಂತ ನೋಡಿ. ಇಂತಹ ತಾಣದಲ್ಲಿ ಕೆಲವು ಕ್ಷಣಗಳು ನಾವಿದ್ರೂ ಸಾಕು, ನಮ್ಮ ಮನಸ್ಸು ರಿಫ್ರೆಶ್ ಆಗುತ್ತೆ. ನಗರದ ಜಂಜಟ್. ಇದು ನೋಡಿ, ಇದು aghanashini ನದಿ ಯಾವ ರೀತಿ ಅಬ್ಬರಿಸುತ್ತಾ ಹರಿದ್ಕೊಂಡು ಹೋಗ್ತಾ ಇದೆ ಅಂತ. ಇದು ನೋಡಿ, ಇದು aghanashini ನದಿ ಯಾವ ರೀತಿ ಅಬ್ಬರಿಸುತ್ತಾ ಹರಿದ್ಕೊಂಡು ಹೋಗ್ತಾ ಇದೆ ಅಂತ. ನಾವಿವಾಗ ಮಾರಿಗದ್ದೆ ಬ್ರಿಡ್ಜ್ ಮೇಲಿದ್ದೀವಿ. ಹೇಗೆ ಕೆಂಪನೆಯ ನೀರು ಬಂದಿದೆ ನೋಡಿ, ಅದರ ಸೌಂಡ್ ನೋಡಿ ಹೇಗಿದೆ ಅಂತ. ನಮ್ಮ ಮಲೆನಾಡಿನಲ್ಲಿ ಪಶ್ಚಿಮ ಘಟ್ಟದ ಭಾಗದಲ್ಲಿ ತುಂಬ ಮಳೆ ಆಗ್ತಿದೆ. ಆ ಕಾರಣದಿಂದ aghanashini ನದಿಯಲ್ಲಿ ನೀರಿನ ಮಟ್ಟ ಜಾಸ್ತಿ ಆಗಿದೆ. ಇವಾಗ ಹೀಗಿದೆ ನೋಡಿ ಅಘನಾಶಿನಿಯ ನೀರಿನ ಮಟ್ಟ. ಬನ್ನಿ ಮುಂದಕ್ಕೆ ಹೋಗೋಣ, ಗುಡ್ಡೆ ತೋಟವನ್ನು ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರಿಗೆಲ್ಲ ನಮಸ್ಕಾರ. ನಾನು ಇನ್ನೊಂದು ಸುಂದರವಾದ ಹಾಗೂ ಹೊಸದಾದ ವಿಡಿಯೋದೊಂದಿಗೆ ನಿಮ್ಮೆದುರಿಗೆ ಬರ್ತಾ ಇದ್ದೀನಿ. ನಾನಿವತ್ತು ಒಂದು ಸುಂದರವಾದ ಪ್ರಕೃತಿಯ ನಿಸರ್ಗದ ನಡುವೆ ಇರತಕ್ಕಂತಹ ದೇವಸ್ಥಾನವನ್ನು ತೋರಿಸೋಕೆ ನಿಮ್ಮೆದುರಿಗೆ ಬರ್ತಾ ಇದ್ದೀನಿ. ಆ ದೇವಸ್ಥಾನದ ಹೆಸರು guddetota ಅಂತ. Uttara kannada ಜಿಲ್ಲೆಯ siddapur ತಾಲೂಕಿನ ಹಸಿರುಗೋಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂತಹ ಒಂದು ಸುಂದರವಾದ ದೇವಸ್ಥಾನ, ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವಂತಹ ತಾಣ. ವಿಶೇಷವಾಗಿ ಎಲೆಕ್ಷನ್ ಗಣಪ ಅಂತ ಹೆಸರಾಗಿರ್ತಕ್ಕಂತಹ ದೇವಸ್ಥಾನ. ತುಂಬ ಜನಪ್ರತಿನಿಧಿಗಳೆಲ್ಲ ಇಲ್ಲಿ ಬರ್ತಾರಂತೆ, ಬಂದುಬಿಟ್ಟು ಅವರಿಗೆ ಟಿಕೆಟು ಸಿಗಲಿ ಅಂತ ಬೇಡ್ಕೋತಾರಂತೆ ಎಲೆಕ್ಷನ್ನಲ್ಲಿ. ಅಂತಹ ತಾಣಕ್ಕೆ ನಾವು ಬಂದಿದ್ದೀವಿ. ಬನ್ನಿ ನೋಡೋಣ ಹೇಗಿದೆ ದೇವಸ್ಥಾನ. ನಾನು ತುಂಬ ಸಾರಿ ನೋಡಿದ್ದೀನಿ, ನಿಮಗೆ ಈ ಸಾರಿ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ.
ನೀವು ಬೈಕರ್ಸ್ಗಳಾಗಿದ್ದರೆ, ಬೈಕನ್ನು ಹೊಡೆಯೋ ಹುಚ್ಚಿದ್ರೆ, ನೇರವಾದ ಹೈವೇ ರೋಡಲ್ಲಿ ಬೈಕನ್ನು ಹೊಡೆಯೋದು ಬಿಟ್ಟು ಯಾವುದೋ ನಿಸರ್ಗದ ನಡುವೆ ನಿಮಗೆ ಬೈಕ್ ಓಡಿಸ್ಬೇಕು, ಕಾಡಿನ ನಡುವೆ ಬೈಕನ್ನು ಓಡಿಸುವ ಆಸೆ ಹುಚ್ಚು ಇದ್ದರೆ ನೀವು ಇಂತಹ ಊರುಗಳಿಗೆ ಬನ್ನಿ. ಇಲ್ಲಿ ನಿಮಗೆ ಸವಾಲು ಕೂಡ ಆಗುವಂಥದ್ದು, ಖುಷಿಯನ್ನು ಕೂಡ ಸಿಗುವಂತಹ ತಾಣಗಳು ಭಾಳಷ್ಟಿದೆ. ಬೈಕರ್ಗಳು ಏನು ಎಂಜಾಯ್ ಮಾಡಬೇಕು ಅಂತ ಹೇಳ್ತಾರಲ್ಲ, ಥ್ರಿಲ್ ಪಡಿಬೇಕು ಅಂತ, ಅಂತಹ ಸ್ಥಳಗಳು ಇಲ್ಲಿರುತ್ತೆ. ನೋಡಿ, ಎದುರುಗಡೆ ಮಂಜು ಹೇಗೆ ಮುಸುಕೊಂಡಿದೆ ಅಂತ. ಇದು ಮಲೆನಾಡಿನಲ್ಲಿ ಕಾಮನ್ನು. ಅದರಲ್ಲೂ ಸ್ವಲ್ಪ ಮಳೆ ಬಿದ್ರಂತೂ ಆಹಾ ಅದ್ಭುತ ಅಂತ ಹೇಳ್ಬೋದು. ಹೇಗೆ ಮಂಜು ಇಲ್ಲಿ ಆವರಿಸ್ಕೊಂಡಿದೆ ನೋಡಿ. ಇದು ನಾರ್ಮಲ್ಲು ಸೀನು ನಮ್ಮಲ್ಲಿ ಅಂತ ಹೇಳ್ಬೋದು. ವಿಶೇಷ ಸಂದರ್ಭಗಳಲ್ಲಿ ದಟ್ಟವಾಗಿ ಎದುರುಗಡೆ ಕೆಲವೇ ಮೀಟರ್ಗಳ ಅಂತರದಲ್ಲಿ ರಸ್ತೆ ಕೂಡ ಕಾಣಲ್ಲ, ಅಷ್ಟು ದಟ್ಟವಾಗಿ ಇಲ್ಲಿ ಮಂಜು ಆವರಿಸ್ಕೊಂಡಿರುತ್ತೆ. ತುಂಬ ವಿಶೇಷವಾದ ಖುಷಿ ಖುಷಿಯಾದ ವಾತಾವರಣ ಇದು. ತಪ್ಪದೇ ಬನ್ನಿ, ಮಿಸ್ ಮಾಡದೆ ನೋಡಿ, ಖುಷಿ ಖುಷಿಯಾಗಿ ಹೊರಡಿ, ರಿಫ್ರೆಶ್ ಆಗಿ ಮತ್ತೊಮ್ಮೆ ನಿಮ್ಮ ಮನಸ್ಸೆಂಬ PCಯನ್ನು ರೀಸ್ಟಾರ್ಟ್ ಮಾಡಿಕೊಂಡು ಹೋಗ್ಬೋದಾದಂತಹ ಸ್ಥಳ ಇದು. ನೋಡಿ, ನೀವು ಯಾವತ್ತಾದರೂ ಒರತೆಯನ್ನು ನೋಡಿದ್ದೀರಾ? ನಿಸರ್ಗ ನಿರ್ಮಿತ ಜಲಮೂಲ ಅಂತೇನು ಹೇಳ್ತೀವಲ್ಲ ಅದು. ನೋಡಿ, ಇಲ್ಲಿ ಒರತೆ ನೀರು ಇಲ್ಲಿ ಹರಿದು ಹೋಗ್ತಾ ಇದೆ ನೋಡಿ. ಇದು ಭೂಮಿಯಲ್ಲಿ ನೀರು ಇಂಗಿ ಅದು ಓವರ್ಫ್ಲೋ ಆಗಿ ನಂತರ ಹರಿದು ಹೋಗ್ತಾ ಇರುವಂಥ ನೀರು. ಬೆಟ್ಟದ ಯಾವುದೋ ಅಂಚಿನಿಂದ ತಿರುವಿನಿಂದ ಈ ಕಡೆ ಬರ್ತಾ ಇದೆ ನೋಡಿ. ಒರತೆ ನೀರು ಹೆಂಗಿರುತ್ತೆ ಅಂತ. ಯಾವುದೇ ಮಿನರಲ್ ವಾಟರ್ ಕೂಡ ಇಷ್ಟು ಖನಿಜ ಭರಿತ ಆಗಿರಲ್ಲ ನೋಡಿ. ಇಲ್ಲಿ ಹರಿದು ಬರ್ತಾ ಇರೋದನ್ನ ನೀವು ನೋಡ್ಬೋದು. ಇಲ್ಲಿ ಇದೆಲ್ಲ ಇದು ಒರತೆಯ ನೀರು. ಇದು ತುಂಬ ವರ್ಷದ ಈಗ ಕೆಲವು ತಿಂಗಳಷ್ಟುಗಳ ಕಾಲ ಇದು ಜೀವ ಪಡೆದುಕೊಂಡಿರುತ್ತೆ. ದಟ್ಟ ಬೇಸಿಗೆಯಲ್ಲಿ ಈ ಒರತೆಗಳು ಬತ್ತಿ ಹೋಗುತ್ತೆ. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ನೋಡಿ. ಗೆಳೆಯರಿಗೆ ಒಂದು ಅಚ್ಚರಿ ತೋರಿಸ್ತೀನಿ ಬನ್ನಿ. ನೀವೆಲ್ಲ ನೀರಿನ ಒರತೆ ಹೆಂಗಿರುತ್ತೆ ಅಂತ ತುಂಬ ಕುತೂಹಲ ಪಟ್ಕೊಂಡಿರ್ಬೋದು. ನನಗೂ ಕೂಡ ಅಚ್ಚರಿಯಾಗುವಂತೆ ನೀರಿನ ಒರತೆ ಸಿಕ್ಕಿದೆ ನೋಡಿ. ಇಲ್ಲಿ ನೋಡಿ, ಇದು ನೀರಿನ ಒರತೆ. ಇದು ಹೆಂಗೆ ನೋಡಿ, ನೀರಿನ ಒರತೆ ಹೆಂಗಿರುತ್ತೆ ಅಂತ ಕೇಳ್ತಿರಲ್ಲ, ನೀರಿನ ಮೂಲ ನೋಡಿ ಹೇಗಿದೆ ಅಂತ. ಎಂಥ ಅದ್ಭುತ ನೋಡಿ ಇದು. ನೀರು ಭೂಮಿಯೊಳಗಿನಿಂದ ಎಷ್ಟು ಪರಿಶುದ್ಧವಾದ ನೀರು ಬರ್ತಾ ಇದೆ ಅಂತ. ಖನಿಜಯುಕ್ತ ಅಂತ ಏನು ನಾವು ಮಿನರಲ್ ವಾಟರ್ ಅಂತ ಹೇಳ್ತೀವಲ್ಲ, ಬಾಟ್ಲ್ಗಳಲ್ಲಿ ಸಿಗೋದು, ಅದನ್ನೆಲ್ಲ ಮರೆತು ಬಿಡಿ. ಇದು ಅಂತಹ ಪರಿಶುದ್ಧ ಪರಿಪೂರ್ಣ ಸುಂದರ ನೀರು ಇನ್ನೊಂದಿಲ್ಲ ನೋಡಿ. ಈ ಖನಿಜಯುಕ್ತ ನೀರನ್ನ ನಾನು ಸೇವಿಸ್ತೀನಿ ನೋಡಿ. ಇಲ್ಲಿ ನೋಡಿ ಎಷ್ಟು ಪರಿಶುದ್ಧವಾಗಿದೆ ಅಂತ. Wow, tasty tasty, ತುಂಬ ಚೆನ್ನಾಗಿದೆ, ಸಿಹಿಯಾಗಿದೆ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದೆ, ಇಲ್ಲಿದೆ ನೋಡಿ, ಇದು ನೀರಿನ ಮೂಲ ಒರತೆ. ಇದು ಬೆಸ್ಟ್, ಸೂಪರ್, ರುಚಿಯಾಗಿದೆ, ಪರಿಶುದ್ಧವಾಗಿದೆ. ನೀವು ಇಲ್ಲಿ ಕೈಯಲ್ಲಿ ಹಿಡಿದು ನೋಡಿದ್ರೆ ಒಂದು ಮಣ್ಣಿನ ಕಣ ಅಥವಾ ಒಂದು ಬೇರೆಯ ಯಾವುದೇ ಕಲ್ಮಶಗಳು ನೋಡಿ ಇಲ್ಲಿ ಕಾಣಕ್ಕೆ ಸಿಗಲ್ಲ ನೋಡಿ, ಅಷ್ಟು ಪರಿಶುದ್ಧವಾಗಿದೆ ನೋಡಿ ಇದು. ಈ ಕಾಡಿನ ನಡುವಿನ ರಸ್ತೆಯಲ್ಲಿ ನಾವು ಓಡಾಡೋದು, ಹೋಗೋದು ಬಹಳ ಖುಷಿ ಕೊಡುವ ಸಂಗತಿ. ಹೇಗಿದೆ ಇಲ್ಲಿ ರಸ್ತೆ ಅನ್ನೋದು ನಿಮಗೆ ಮೋಸ್ಟ್ಲಿ ಇಲ್ಲಿ ಕಾಣಿಸ್ತಾ ಇದೆ. ನಾನಲ್ಲಿ ಕೊಂಚ ನಡೆದುಕೊಂಡು ಹೋಗೋ ಪ್ರಯತ್ನ ಮಾಡ್ತೀನಿ. ಇಲ್ಲಿ ನಿಮಗೆ ನೈಸರ್ಗಿಕ ಝರಿಗಳು ಸಿಗುತ್ತೆ, ಒರತೆಗಳು ಸಿಗುತ್ತೆ. ಹಾಗೆ ಬೆಳಗ್ಗೆ ಮುಂಚೆ ಅಥವಾ ಸಂಜೆ, ಇಳಿ ಸಂಜೆಯ ಹೊತ್ತಿನಲ್ಲಿ ನಿಮಗೆ ಕಾಡು ಪ್ರಾಣಿಗಳು ಬಂದು ಒಮ್ಮೆ ಹಾಯ್ ಅಂತ ಹೇಳಿ ಹೋಗ್ತವೆ. ಅವುಗಳಲ್ಲಿ ಈಗ ಉದಾಹರಣೆಗೆ ಕಾಡೆಮ್ಮೆ ಇರ್ಬೋದು ಅಥವಾ ಜಿಂಕೆ ಇರ್ಬೋದು. ಇನ್ನು ಕೆಲವು ಸಂದರ್ಭಗಳಲ್ಲಿ ಹುಲಿ ಕೂಡ ಬರುತ್ತಂತೆ. ಹಾಗೆ ಇನ್ನು ಈ ಮೊಲ, ಆಮೇಲೆ ಪೋರ್ಕ್ಯುಪೈನ್ ಅಂದರೆ ಮುಳ್ಳು ಹಂದಿ, ಹಂದಿಗಳು ಇವೆಲ್ಲ ಇಲ್ಲಿ ಬರುತ್ತೆ. ಇಂತಹ ಪ್ರದೇಶ ಭಾಳ ಖುಷಿ ಕೊಡುವಂತಹ ಪ್ರದೇಶ ಅಂತ ಹೇಳ್ಬೋದು. ನೋಡಿ ಹೇಗಿದೆ ರಸ್ತೆ ಅಂತ.
ಇದು ನೋಡಿ, ಇದು ದೇವಸ್ಥಾನಕ್ಕೆ ಹೋಗುವಂಥ ಮಾರ್ಗ ಮಧ್ಯ ಹೇಗಿದೆ ಅಂತ. ಇಲ್ಲಿ ನೋಡಿ, ಮಂಜು ಆವರಿಸಿರೋದನ್ನ ನೀವು ಗಮನಿಸ್ಬೋದು. ನಿಮಗೆ ಯೋಗರಾಜ್ ಭಟ್ರ ಸಿನಿಮಾದಲ್ಲಿ ಗಣೇಶ ಆ್ಯಕ್ಟ್ ಮಾಡಿರುವಂಥ ಸಿನಿಮಾದಲ್ಲಿ ಮುಗಿಲ್ಪೇಟೆ ಅಂತೆಲ್ಲ ನೀವು ಕೇಳಿರ್ತೀರಿ. ಅಂತಹ ಮುಗಿಲ್ಪೇಟೆಯಲ್ಲಿ ಇಂತಹ ಮಂಜು ಮುಸುಕಿದ ವಾತಾವರಣ ಇರುತ್ತೆ ಅಂತ ನೀವು ಚಿತ್ರದಲ್ಲಿ ನೋಡಿದ್ರಿ. ಅಂತಹ ಮಂಜು ಮುಸುಕಿದ ವಾತಾವರಣ ಇಲ್ಲಿದೆ ನೋಡಿ, ಹೇಗೆ ಮಂಜು ಆವರಿಸ್ಕೊಂಡಿದೆ ಅಂತ. ಅದರಲ್ಲೂ ನಾನಿವಾಗ ಬಂದಿರೋದು ಮುಂಗಾರು ಸೀಸನ್ನು, ಮಾನ್ಸೂನ್ ಸೀಸನ್ನು, ತುಂಬ ಮಳೆ ಬರ್ತಿದೆ. ಇಂತಹ ಸಂದರ್ಭದಲ್ಲಿ ಈ ರೀತಿಯ ಮಂಜು ಮುಸುಕಿದ ವಾತಾವರಣ ತುಂಬ ಇರುತ್ತೆ. ನೋಡಿ, ರಸ್ತೆಯ ಪಕ್ಕದಲ್ಲಿ ಈ ರೀತಿ ದಟ್ಟ ಕಾಡು. ಇದು ನಮ್ಮಲ್ಲಿ ರಾಮಪತ್ರೆ ಜಡ್ಡಿ ಅಂತ ಹೇಳ್ತೀವಲ್ಲ, ಆ ಥರದ್ದು. ಇಲ್ಲಿ ಉಪ್ಪಗೆ ಇರ್ಬೋದು, ರಾಮಪತ್ರೆ ಮರಗಳಿರ್ಬೋದು, ಮುರುಗ್ಲಿರ್ಬೋದು, ಹಾಗೆ ನಂದಿ ಮರ ಇರ್ಬೋದು, ಬೀಟೆ, ಹೊನ್ನೆ, ಹೀಗೆ ತುಂಬ ಬೆಲೆ ಬಾಳುವ ಮರಗಳೆಲ್ಲ ಇದೆ. ಅಂತಹ ದಟ್ಟ ಕಾಡಿನ ನಡುವೆ ಸುಂದರವಾದ ಒಂದು ಮಣ್ಣು ರಸ್ತೆ, ಅಲ್ಲಿ ಈ ರೀತಿಯ ಹೊಂಡಗಳು, ಇವೆಲ್ಲ ನಮಗೆ ಒಂಥರ ರೋಮಾಂಚನವನ್ನು ಕೊಡ್ತವೆ. ನೀವು ಅದರಲ್ಲೂ ಹಳ್ಳಿಗರಿಗೆ ಇವು ಕಾಮನ್ ಅನ್ಸ್ಬೋದು, ನಗರವಾಸಿಗಳಿಗೆ ಇಂತಹ ಕಾಡಿನ ನಡುವೆ ಪ್ರಯಾಣ ಮಾಡೋದು ಭಾಳ ಖುಷಿಯನ್ನು ಕೊಡುವಂಥದ್ದು. ನೋಡಿ, ಇದು ದಟ್ಟ ಕಾಡು. ಇಲ್ಲಿ ಮಳೆ ಜಿರಳೆಗಳ ಸೌಂಡನ್ನು ನೀವು ಕೇಳ್ತಾ ಇರ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮತ್ತೊಮ್ಮೆ ಇದು ನಮ್ಮ ಭಾಗದ ಮುಗಿಲ್ಪೇಟೆ. ಸದಾ ಮಂಜು ಮುಸುಕಿದ ವಾತಾವರಣ ಅಂತ ಏನು ಹೇಳ್ತೀವಲ್ಲ, ಆ ರೀತಿಯ ಪ್ರದೇಶ ಇದು. ಇಲ್ಲಿ ಮಂಜು ಹೇಗೆ ಆವರಿಸ್ಕೊಂಡಿದೆ ಅಂತ ನೋಡಿ. ಇಂತಹ ತಾಣದಲ್ಲಿ ಕೆಲವು ಕ್ಷಣಗಳು ನಾವಿದ್ದರೂ ಸಾಕು, ನಮ್ಮ ಮನಸ್ಸು ರಿಫ್ರೆಶ್ ಆಗುತ್ತೆ. ನಗರದ ಜಂಜಡಗಳು, ನಗರದ ಒತ್ತಡಗಳು ಇವುಗಳೆಲ್ಲ ಕಳೆದು ಹೋಗಿ ನಮ್ಮ ಮನಸ್ಸು ರಿಲ್ಯಾಕ್ಸ್ ಮೋಡ್ಗೆ ಹೋಗುತ್ತೆ. ಅಂತಹ ತಾಣ ಇದು. ನೋಡಿ ಹೇಗಿದೆ ಅಂತ. ಗೆಳೆಯರೇ, ಇದು guddetota ಅನ್ನೋ ಹೆಸರಿನ ಅರಣ್ಯದ ನಡುವಿನ ಹಸುರಿನ ನಡುವಿನ ಸುಂದರವಾದ ದೇವಸ್ಥಾನ ಇದು. ನೀವೇನು ನೋಡ್ತಾ ಇದ್ದೀರಾ, ಇದು guddetota ಅಂತ. Uttara kannada ಜಿಲ್ಲೆ siddapur ತಾಲೂಕಿನ ಹೊಸಗೋಡಿನ ವ್ಯಾಪ್ತಿಯಲ್ಲಿದೆ. ದಟ್ಟ ಕಾಡಿನ ಮಧ್ಯ ದೊಡ್ಡದಾದ ಗುಡ್ಡದ ನಡುವೆ ಇದೆ. ನೀವು ನೋಡ್ತಾ ಇರ್ಬೋದು. ಇದು ನೋಡಿ, ಇದು guddetota ದೇವಸ್ಥಾನದ ಒಳ ಆವರಣ. ಇಲ್ಲಿ ಕೋಟೆ ವಿನಾಯಕ ದೇವರು ನೆಲೆಸಿದ್ದಾನೆ. ನೀವಿಲ್ಲಿ ನೋಡ್ತಾ ಇರ್ಬೋದು.
ಕೋಟೆ ವಿನಾಯಕ ಅಂತ ಕರೆಯುವಂತಹ ಈ ದೇವಸ್ಥಾನವನ್ನು ಬಾಳೂರಿನ ಗೌಡರ ಆಳ್ವಿಕೆ ಸಂದರ್ಭದಲ್ಲಿ ಕಟ್ಟಿದ್ರು ಅಂತ ಹೇಳ್ತಾರೆ. ಒಂದು ದಿವಸ ಬಾಳೂರ ಅರಸನಿಗೆ ಕನಸಿನಲ್ಲಿ ಗಣಪ ಬಂದು ತಾನು ಇಂತಹ ಸ್ಥಳದಲ್ಲಿ ಇದ್ದೇನೆ, ಇಂತಹ ಸ್ಥಳದಲ್ಲಿ ನೆಲೆ ನಿಂತಿದ್ದೇನೆ ಅಂತ ಹೇಳಿದ್ನಂತೆ. ಗಣಪನ ಕನಸನ್ನು ಇವರು ಅರಸಿ ಆ ಜಾಗವನ್ನು ಬಂದು ನೋಡಿದಾಗ ಅಲ್ಲಿ ಒಂದು ಸುಂದರ ಮೂರ್ತಿ ಸಿಕ್ತು. ಆ ಮೂರ್ತಿಯನ್ನು ನಂತರ ಪ್ರಶಸ್ತವಾದ ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹುಡುಕ್ತಾ ಅಲ್ಲಿಂದ, ಅಂದರೆ ಅದು ಸಿಕ್ಕಿರೋ ಜಾಗ ಹೂವಿನ ಮನೆ ಅಂತ ಹೇಳ್ತಾರೆ. ಆ ಹೂವಿನ ಮನೆಯ ಬೆಟ್ಟದಲ್ಲೆಲ್ಲ ಒಂದು ಕಡೆ ಸಿಕ್ತು ಅಂತ ಹೇಳ್ತಾರೆ. ಅಲ್ಲಿಂದ ಈ ಕಡೆಗೆ guddetota ಅಂತ ಕೆಲವೇ ಕೂಗಳತೆ ದೂರದಲ್ಲಿರುವಂತಹ guddetota ಅನ್ನುವ ಸ್ಥಳಕ್ಕೆ ತೆಗೆದುಕೊಂಡು ಬಂದು ಅಲ್ಲಿ ಸುಂದರವಾದ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರೆ. ಆ ದೇವಸ್ಥಾನ ಇರುವಂತಹ ಸ್ಥಳವೇ ಇದು.
ಹಾಗೆ ಅಲ್ಲಿ ತುಂಬ ಇತ್ತೀಚಿನ ದಿನಗಳವರೆಗೂ, ಅಂದರೆ ಕಳೆದ 2 ವರ್ಷದ ಹಿಂದವರೆಗೂ ಹಳೆಯದಾದ ದೇವಸ್ಥಾನ ಇತ್ತು. ನಂತರ ಅದನ್ನು ಅಷ್ಟಬಂಧ ಮಾಡಿ ಜೀರ್ಣೋದ್ಧಾರ ಮಾಡಿ ಇವಾಗ ಹೊಸದಾದಂತಹ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಬಹಳ ಆಸಕ್ತಿದಾಯಕವಾದ, ಬಹಳ ಖುಷಿಯನ್ನು ಕೊಡುವಂತಹ ಪ್ರದೇಶದಲ್ಲಿರೋ ಈ ದೇವಸ್ಥಾನ ತುಂಬ ಚೆನ್ನಾಗಿದೆ. ನೀವು ಕೂಡ ಇಲ್ಲಿಗೆ ಬಂದು ದೇವಸ್ಥಾನಕ್ಕೆ ಬಂದು ದೇವರ ದರ್ಶನ ಮಾಡಿಕೊಂಡು ಹೋಗ್ಬೋದು. ಹಾಗೆ ಬಹಳ ನಿಮ್ಮ ಮನಸ್ಸಿಗೆ ಖುಷಿಯನ್ನು ಕೊಡುವುದರ ಜೊತೆಗೆ ನಿಮ್ಮ ಹರಕೆಗಳೇನಿದ್ರೂ ಅವುಗಳೆಲ್ಲ ಫಲಿಸುತ್ತೆ ಅಂತ ನಿಮಗೆ ಫಲಿಸಿ ನಿಮಗೆ ಒಳ್ಳೆಯ ಬದುಕಿನಲ್ಲಿ ಒಳ್ಳೆಯದಾಗತ್ತೆ. ನೀವು ಕೂಡ ಇಲ್ಲಿಗೆ ಬಂದು ಹೋಗಿ. ಕಳೆದ ಕೆಲವು ತಿಂಗಳ ಹಿಂದೆ ಈ ದೇವಸ್ಥಾನದ ಅಷ್ಟಬಂಧ ಕಾರ್ಯಕ್ರಮ ನಡೆದಿದೆ. ಮುಂಚೆ ಒಂದು ಹಳೆಯ ದೇವಸ್ಥಾನ ಇತ್ತು. ಆ ಹಳೆಯ ದೇವಸ್ಥಾನದ ಬದಲಾಗಿ ಈಗ ಸುಂದರವಾದಂತಹ ಒಂದು ಪುಟ್ಟದಾದ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ನೀವೇನು ನೋಡ್ತಾ ಇದ್ದೀರಾ, ಇದು ಹೊಸದಾಗಿ ನಿರ್ಮಾಣ ಆಗಿರ್ತಕ್ಕಂಥ ದೇವಸ್ಥಾನ ಇದು. ಇಲ್ಲಿಯ ಈ ಪ್ರದೇಶ ಬಹಳ ಮನಸ್ಸಿಗೆ ಖುಷಿಯನ್ನು ಕೊಡುವಂತಹ ಸ್ಥಳ ಇದು. ದೂರದಲ್ಲಿ aghanashini ನದಿಯ ಕಲರವ ನಮ್ಮ ಕಿವಿಗೆ ಕೇಳಿಸುತ್ತೆ. ಹಾಗೆ ಒಂದು ಭಾಗದಲ್ಲಿ ಈ ತೋಟಗಳು, ಗದ್ದೆ ಬಯಲುಗಳು ಎಲ್ಲ ಇದ್ದರೆ, ಇನ್ನೊಂದು ಭಾಗದಲ್ಲಿ ಕಡಿದಾದ ಗುಡ್ಡ ಇದೆ, ಹಾಗೆ ಬೆಟ್ಟ ಎಲ್ಲವೂ ಇದ್ದು ಪ್ರಕೃತಿಯ ನಡುವೆ ಇರುವಂತಹ ಬಹಳ ಸುಂದರವಾದ ತಾಣ ಅಂತ ಹೇಳ್ಬೋದು. ಇದು ನೋಡಿ, ಇದು ದೇವಸ್ಥಾನ ಇರುವಂತಹ ಪ್ರದೇಶ ಎಷ್ಟು ಸುಂದರವಾಗಿದೆ ಅಂತ. ಇಲ್ಲೆಲ್ಲ ಎತ್ತರದ ಗಗನಚುಂಬಿ ಮರಗಳು ಇಲ್ಲಿದ್ದರೆ ನಿಮಗೆ ಹಿನ್ನೆಲೆಯಲ್ಲಿ ಬೆಟ್ಟಗಳು, ಗುಡ್ಡಗಳೆಲ್ಲ ಕಾಣಲಿಕ್ಕೆ ಸಿಗುತ್ತೆ. ಇಲ್ಲೆಲ್ಲ ನೋಡಿ, ಇಷ್ಟು ಹಸಿರಿನ ನಡುವೆ ಈ ದೇವಸ್ಥಾನ ಇದ್ದು ಭಾರಿ ಈ ಖುಷಿಯನ್ನು ಕೊಡುತ್ತೆ. ಇಲ್ಲಿ ಬಂದು ನಾವು ಧ್ಯಾನವನ್ನು ಮಾಡಿದರೆ, ಪೂಜೆಯನ್ನು ಮಾಡಿದರೆ ನಮಗೆ ಆಗುವಂತಹ ಅನುಭೂತಿ ಬಹಳ ಅನಿರ್ವಚನೀಯ ಅಂತ ಹೇಳ್ಬೋದು. ಇಲ್ಲಿನ ರಸ್ತೆಗಳು ಹೇಗಿದೆ ನೋಡಿ. ಇಷ್ಟು ಕಡಿದಾದ ರಸ್ತೆಯನ್ನು ಇಳಿದು ಬರಬೇಕು ಇಲ್ಲಿಗೆ. ಹಾಗೆ ಬಂದ ನಂತರ ಇಲ್ಲಿ ಸುಂದರವಾದ ದೇವಸ್ಥಾನ ನಿಮ್ಮನ್ನು ಸೆಳೆಯುತ್ತೆ.
ಸಾಧ್ಯವಾದರೆ ನೀವು ಕೂಡ ಗುಡ್ಡೆ ತೋಟಕ್ಕೆ ಒಮ್ಮೆ ಬಂದು ಹೋಗಿ. ತುಂಬ ಹಲವು ಪ್ರದೇಶಗಳ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಬಂದು ನಡ್ಕೋತಾರೆ. ಇಲ್ಲಿ ಈ ದೇವಸ್ಥಾನಕ್ಕೆ ಹೋಗುವಂತಹ ರಸ್ತೆ ಕೂಡ ಬಹಳ ನಮಗೆ ವಿಶೇಷವಾಗಿದೆ. ತುಂಬ ನೀವು 70 ಡಿಗ್ರಿಯಲ್ಲಿ ಇಳಿತೀವಿ, 90 ಡಿಗ್ರಿಯಲ್ಲಿ ಇಳಿದು ಸಾಕ್ತೀವಿ ಅಂತ ಹೇಳ್ತೀವಲ್ಲ, ಆ ತರಹದ ರಸ್ತೆ ಇದು. ನೋಡಿ, ನಾವು ಗುಡ್ಡವನ್ನು ಇಲ್ಲಿ ಹತ್ತೋದು ನಿಮಗೆ ಕಾಣಿಸ್ತಾ ಇದೆ. ವಿಶೇಷವಾದಂತಹ ದೇವಸ್ಥಾನ ಇದು. ನೀವು ನಿಮ್ಮ ಮನದ ಇಷ್ಟಾರ್ಥಗಳನ್ನು ಈಡೇರಿಸುವಂಥ ಗಣಪ. ಗುಡ್ಡೆ ತೋಟಕ್ಕೆ ನೀವು ಬಂದು ದೇವರ ದರ್ಶನವನ್ನು ಮಾಡಿಕೊಂಡು ಕೃತಾರ್ಥರಾಗಿ ಹೋಗ್ಬೋದು. ಗೆಳೆಯರೇ, ಇದಾಗಿತ್ತು guddetota ದೇವಸ್ಥಾನದ ಒಂದು ಕಿರು ವಿಡಿಯೋ. ಬಹುಶಃ ಗುಡ್ಡೆ ತೋಟದ ಬಗ್ಗೆ ಯಾವುದೇ ಯೂಟ್ಯೂಬ್ನಲ್ಲಿ ಯಾರೂ ವಿಡಿಯೋ ಮಾಡಿರಲಿಕ್ಕಿಲ್ಲ. ಸೊ ಇದೊಂದು ಮೊದಲ ಪ್ರಯತ್ನ ಅಂತ ಹೇಳ್ಬೋದು. ಗುಡ್ಡೆ ತೋಟದ ದರ್ಶನವನ್ನು ನಿಮಗೆ ಮಾಡಿಸುವ ಪ್ರಯತ್ನ ಮಾಡಿದ್ದೀನಿ. ಗುಡ್ಡೆ ತೋಟವನ್ನು ನಿಮಗೆ ತೋರಿಸುವ ಒಂದು ಸಣ್ಣ ಪ್ರಯತ್ನ ಇದು. ನನ್ನ ಈ ಪ್ರಯತ್ನಕ್ಕೆ ನಿಮ್ಮ ಲೈಕ್ ಇರಲಿ, ಕಮೆಂಟ್ ಕೂಡ ಮಾಡಿ. ನೀವು ಕೂಡ ಗುಡ್ಡೆ ತೋಟ ನೋಡಿರ್ಬೋದು ಅಥವಾ ನೋಡ್ದೇನೂ ಇರ್ಬೋದು. ನೋಡಿದವರೆಲ್ಲ ನೀವು ಗುಡ್ಡೆ ತೋಟಕ್ಕೆ ಹೋದಾಗಿನ ನಿಮ್ಮ ಅನುಭವ ಹೇಗಿತ್ತು ಅಂತ ತಿಳಿಸಿ. ಹಾಗೆ ನೋಡದೇ ಇರುವವರು ಗುಡ್ಡೆ ತೋಟಕ್ಕೆ ತಪ್ಪದೇ ಹೋಗಿ ಬನ್ನಿ. ಅಪರೂಪದ ಸ್ಥಳ ಮಿಸ್ ಮಾಡದೆ ನೀವು ಕೂಡ ನೋಡ್ಕೊಂಡು ಬನ್ನಿ. ನಿಮಗೆ ಖುಷಿ ಕೊಡೋದು ಖಂಡಿತ. 100% ರಿಲ್ಯಾಕ್ಸ್ ಅನ್ನೋದು ನಿಮಗೆ ಸಿಕ್ಕೇ ಸಿಗುತ್ತೆ, ಮನಸ್ಸು ರಿಫ್ರೆಶ್ ಆಗುತ್ತೆ. ಹಾಗೆ ನಿಮ್ಮ ಗೆಳೆಯರಿಗೂ ಕೂಡ ಈ ವಿಡಿಯೋ ಶೇರ್ ಮಾಡಿಬಿಟ್ಟು ಹಾಗೆ ಇನ್ನಷ್ಟು ಲೈಕ್ಗಳನ್ನ ಕೊಡೋ ಹಾಗೆ, ಇನ್ನಷ್ಟು ಜನರಿಗೆ ತಲುಪುವ ಹಾಗೆ ಮಾಡಿ ಅಂತ ಹೇಳ್ತಾ ಮತ್ತೊಂದು ಹೊಸದಾದ ಆಕರ್ಷಕ ವಿಡಿಯೋದೊಂದಿಗೆ ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೆ ಖುಷಿಯಾಗಿರಿ, ನಗಿಸ್ತಾ ಇರಿ. ನಿಮ್ಮ ಸುತ್ತಮುತ್ತಲಿನ ಜಗತ್ತು ತುಂಬ ಖುಷಿಯಾಗಿರುವಂತೆ ನೀವು ನೋಡ್ಕೊಳ್ಳಿ. ಧನ್ಯವಾದ. ಬಾಯ್ ಬಾಯ್. ಶುಭವಾಗಲಿ.